ಏಯ್ ಬೋಳಿ ಮಗನ,
ಕೊಡ.
ಕೀ ಕೊಡು ಅಂದ್ರೆ ಕೊಡ್ಬೇಕು ಸರ್. ಬರೀ ಕೊಡು. ಏಯ್ ಬೋಳಿ ಮಗನ,
ಕೊಡ.
ಕೀ ಕೊಡು ಅಂದ್ರೆ ಕೊಡ್ಬೇಕು ಸರ್. ಬರೀ ಕೊಡು. ಏಯ್ ಬೋಳಿ ಮಗನ,
ಕೊಡ.
ಕೀ ಕೊಡು ಅಂದ್ರೆ ಕೊಡ್ಬೇಕು ಸರ್. ಬರೀ ಕೊಡು.
ಲಾ ಒಪಿನಿಯನ್ ಎಲ್ಲ ತೆಗೆದುಕೊಂಡು
ಲಾ ಒಪಿನಿಯನ್ ಇದೆ ಸರ್, ಇಲ್ಲಿದೆ.
ಕೊಡಿ. ಲಾ ಒಪಿನಿಯನ್ ಡಾಕ್ಯುಮೆಂಟ್ಸ್ ಪೂರ್ತಿ ಎತ್ಕೊಂಡು
ಎರಡು ಬಿಲ್ಡಿಂಗ್ ಅಂತ ಇದು ಟೋಟಲ್
ಹ್ಮ್
ಈಗ ಲಾ ಒಪಿನಿಯನ್
ಆರ್ ಸಿ ಇದು ಈ ಗ್ರೀನ್ ಕಲರ್ ಮಾರ್ಕಿಂಗ್ ಆಗಿರೋದು ಈ ಬಿಲ್ಡಿಂಗ್.
ಹ್ಮ್ ನೀವು ಹೇಳ್ತಾ ಇರೋದು ಅದು ಬೋತ್ ಆ ಬಿಲ್ಡಿಂಗ್ ಎರಡೂ ಸೇರಿ ಒಂದೇ ಅದು, ಅದ್ರ ಪಕ್ಕದ ನಮ್ದು ಅಂತ.
ಹೌದು ಹೌದು ಸರ್, ಇದು ದೊಡ್ಡದಾಗಿದೆ.
ಈ what is the dimension? ಇದ್ರದ್ದು ಏನು ಡೈಮೆನ್ಷನ್?
ಅದು ಇದು ನಮ್ಮದು ಬಂದ್ಬಿಟ್ಟು ಸಾವಿರದ ಮುನ್ನೂರ ಎಪ್ಪತ್ತಡಿ ಸರ್. ಅವ್ರು ಹೇಳ್ತಾರೆ ಬಂದು sixty forty sir. Sixty forty ಇದು ಇಲ್ಲ ಸರ್.
ಯಾವುದು
ಅವ್ರು ಅವ್ರು ಕ್ಲೇಮ್ ಮಾಡ್ತಾರೆ ಸಿಕ್ಸ್ಟಿ ಫಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಸರ್. ಇದು ಸಿಕ್ಸ್ಟಿ ಫಾರ್ಟಿ ಇಲ್ಲ ಸರ್.
ಯಾವುದು
ಈ ಈ ಬಿಲ್ಡಿಂಗ್ ಅವ್ರು ಹೇಳ್ತಾರೆ ಸಿಕ್ಸ್ಟಿ ಫಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಸರ್.
ಇಲ್ಲ, ಸಿಕ್ಸ್ಟಿ ಫಾರ್ಟಿ ಅಲ್ಲ, ಅದು ಆರ್ ಡೈಮೆನ್ಷನ್ ಅದು.
ಸರ್ ನೀವು ಸರ್ ಅವ್ರದ್ದೆಲ್ಲ ನೋಡಿ ಸರ್, ಸಿಕ್ಸ್ಟಿ ಫಾರ್ಟಿ ಅಂತ ಅವ್ರು ಕ್ಲೇಮ್ ಮಾಡ್ತಾರೆ.
ಆರ್ ಡೈಮೆನ್ಷನ್
ನಮ್ಮದು ಸಿಕ್ಸ್ಟಿ ಫಾರ್ಟಿ ಇಲ್ಲ ಸರ್.
ಇಲ್ಲ ಸರ್, ಆರ್ ಡೈಮೆನ್ಷನ್ ಸರ್ ಅದು.
ಸರ್ ಬರೋದು ಸಾವಿರದ ಮುನ್ನೂರು ಅಡಿ ಸರ್ ಇದು.
ಆಮೇಲೆ ಇದು ಇದು ಒಂದನ್ನೇ ನಾವು
ಅವ್ರು
ನೀವು
ಕನ್ಸಿಡರ್
ಟೂ ತೌಸಂಡ್ ಫೋರ್
ನಿಮ್ದು ಇದು ಹೋಲ್ ನಿಮ್ದು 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 ಅದನ್ನ ಅದನ್ನ ಯೂಸ್ ಮಾಡೋದಕ್ಕೆ ಅವನಿಗೆ ಡಿ ಎಲ್ ಇದೆ ಅಂತ ನೋಡ್ಬೇಕು.
ಫೋರ್ ತರ್ಟಿ ಏಯ್ಟ್ ನಮ್ಮದು ಇದೆ ಇಲ್ಲಿ
ಓಪನ್ ಮಾಡಿ ಫುಲ್ ಪೇಜ್.
ಮಾಡಿಸಿ ಕರ್ಕೊಂಬನ್ನಿ.
ನೋಡಿ ಸರ್, ಈ ಸೈಟು ನಮ್ದು ಈ ಕ್ವಶನ್ ಮಾಡ್ತಾರೆ sir.
Four thirty eight sir.
Four thirty eight R C.
ಅವ್ರು ಅವ್ರು ಕ್ಲೇಮ್ ಮಾಡಿದ್ರೆ ಇದಾ?
ಅವ್ರು ಹೇಳ್ತಾ ಇರೋದು one one forty ಸೆವೆನಲ್ಲಿ ನಾವು ಕಟ್ತಾ ಇದೀವಿ ಅಂತ ಅವ್ರು ಹೇಳ್ತಾರೆ.
ಇದು ಒನ್ ಫಾರ್ಟಿ ಸೆವೆನ್ boundary line sir. ಇದು survey line.
ಹ್ಞೂ
ಅವ್ರ ಡ್ರಾಯಿಂಗ್ ಪ್ರಕಾರ ಅವ್ರು ಇದನ್ನೇ ತೋರಿಸ್ತಾರೆ ಸರ್, ಎರಡನೇ ಬಿಲ್ಡಿಂಗ್ ತೋರಿಸ್ತಾರೆ.
ಇದು ಸರ್ವೆ ಬೌಂಡ್ರಿ ಲೈನ್ ಸರ್ ಇದು.
ಹ್ಞೂ
ನಾವು ಹೊಡಿತಾ ಇರೋದು
ಅವ್ರು ಕಟ್ತಾ ಇರೋದು ಮೂರನೇ ಬಿಲ್ಡಿಂಗ್.
ಆಮೇಲೆ ಇದು ಆಲ್ರೆಡಿ ನಮ್ಮದು
ಎಲ್ಲಿ ಓಡ ಓಡಾಗುತ್ತಾ?
ಎಲ್ಲೂ ಓಡಾಗಲ್ಲ.
ಎಲ್ಲಿ ಓಡಾಗಲ್ಲ.
ಓಡಾಕಲ್ಲ ಸರ್. ಹೋಗಲ್ಲ, ರೆಕಾರ್ಡ್ ಇದೆ, ರೆಕಾರ್ಡ್.
ಹಾಂ,
ಇನ್ನೊಂದು ಇತ್ತಲ್ಲ ಇಲ್ಲಿ,
ಒಂದು ಡಿಸ್ಟ್ರಕ್ಷನ್ ಮಾಡಿದ್ರೆ ಆಮೇಲೆ ನನಗೆ ಸಮಸ್ಯೆ ಆಗಲ್ಲ.
ಹಾಂ, ಎಲ್ I C file ಇಲ್ವಾ?
ಆಯ್ತು, ತಗೊಂಡು ಬನ್ನಿ. ಯಾರು ನಿಮ್ಮದು ಏನು ತಗೊಂಬಾರಪ್ಪ?
ಲೇಔಟ್ ಪ್ಲಾನ್ ಎತ್ಕೊಳ್ರಿ ನಿಮ್ಮದು.
ಇನ್ನೊಂದು ಯಾವುದು?
ಇಲ್ಲೇ ಇದೆ, ಇಲ್ಲೇ ಇದೆ. ಇಲ್ಲ, ಇನ್ನೊಂದು ನಾನು ಸೈನ್ ಸೈನ್ ಮಾಡಿ ಲೇಔಟ್ ಪ್ಲಾನಲ್ಲಿ ಇದೆಯಲ್ಲ,
ಲೇಔಟ್ ಪ್ಲಾನಲ್ಲಿ ಸೈಟ್ ನಂಬರ್ ಸಮೇತ ಇರ್ತದಲ್ಲ.
ಅಲ್ಲೇ ಲೇಔಟ್ ಪ್ಲಾನ್ ಇದೆ.
ಲೇಔಟ್ ಪ್ಲಾನಲ್ಲಿ ಕೊಡಿ ನಾವು ವಾದ ಮಾಡ್ತಾರೆ.
ನೈನ್ ಮಾತ್ರ ನಾವು ಬಂದಿರೋದು ಇಲ್ಲಿ.
ಇದು ಎರಡು ಸಾರಿ ಸರ್ವೆ ಮಾಡ್ಸಿದ್ದೀವಿ ಸರ್.
ಯಾವುದು
ಇದು ಈ ಈ ಇದನ್ನು ಎರಡು ಸಾರಿ ಸರ್ವೆ ಮಾಡಿಸಿದ್ದೀವಿ ಸರ್.
ಯಾವ್ಯಾವ ಮಾಡಿದ್ದೀರಾ? ಈಗ ಇವ್ರ ಹತ್ರ ಏನು ರಿಪೋರ್ಟ್ ಕೊಟ್ಟರೆ ನೋಡೋಣ ಬನ್ನಿ.
ಕೊಡಿ, ನಿಮ್ಮ ಸರ್ವೆ ರಿಪೋರ್ಟ್ ಕೊಡ್ರಿ.
ಇಲ್ಲೇ ಸೈನ್ ಹಾಕಿರೋದು ಕಾಪಿ ಇದೆ,
ಬನ್ನಿ, ತಗೊಂಬನ್ನಿ
ಕೊಡಿ, ಸರ್ವೆ ರಿಪೋರ್ಟ್ ಕೊಡಿ.
ಸ್ಟೇಷನ್ ಬನ್ನಿ. ಆಯ್ತು,
ಇಟ್ಕೊಳ್ಳಿ. ಆಯ್ತು
ಬನ್ನಿ. ಹೋಲ್ ಈ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಷ್ಟು ಕೇಸ್ ಇದೆ, ಬೇರೆ ಬೇರೆ ಸಬ್ ಕೇಸ್ ಇದೆ,
ನಡೀರಪ್ಪ, ನೀವು ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಿ,
ಯಾವ್ದ್ರಲ್ಲಿ ಸರ್?
ಇದಕ್ಕೆ ಸಂಬಂಧಪಟ್ಟಿದಂಗೆ ಇವ್ರು ಏನಾದ್ರು
ಎಲ್ಲ ಸೈಡ್ ನಿಂತ್ಕೊಳ್ಳಿ, ಬನ್ನಿ
ವಿಲೇಜ್ ಅಂತ ಇದೆ.
ಕೋರ್ಟ್ಗೆ ಹೋಗಿದಾರಾ?
ಈ ಕಡೆ ಬನ್ನಿ, ನಡೀರ ಆ ಕಡೆ.
ಇದು ಇದು ರೆವಿನ್ಯೂ ಸರ್ ಇದು.
ಅವ್ರು ಹೇಳಿದ್ದಾರೆ ಸರ್, ಹೇಳಿದ್ದಾರೆ. ಅವ್ರು ತಿರ್ಗಾ ಶುರು ಮಾಡು ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರಿಗೆ ಹೇಳಿ ಸರ್, ಅವ್ರಿಗೂ ಹೇಳಿ.
ಸರ್, ಇವಾಗ ಸಾಹೇಬ್ರು ಹೇಳಿಲ್ವಾ? ಅವ್ರು ಹೇಳಿ ಇರಿ ಸರ್.
ಅವ್ರು ಹೇಳಿ ಇರಿ ಸರ್, ಅವರು ಹೇಳ್ತಾ ಇದ್ದಾರಲ್ಲ.
ಅಲ್ಲ ಅಲ್ಲ ಹೇಳಿ
ಮತ್ತೆ
ಇರಿ ಸರ್, ಒಂದು ನಿಮಿಷ ಆಯ್ತು.
ಅಲ್ಲ ಸರ್, ಹೇಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸುಮ್ಮನೆ ನೀವು ನೀವೇ ದೊಡ್ಡದ ಮಾತ್ರ ಆಫೀಸರ್ಸ್ ಸುಮ್ಮನೆ ನಿಂತ್ಕೊಂಡ್ರೆ ನೀವು ಮಾತಾಡೋದು ಹೆಂಗೆ ಹೇಳಿ?
ಸರಿ ಸರಿ, ಹೇಳಿ ಇರಿ ಸರ್.
ನೀವೇ ದೌರ್ಜನ್ಯ ಮಾಡಬಾರ್ದು, ಇರ್ರಿ ಒಂದು ನಿಮಿಷ.
ಸರ್, ಜನ
ನೋಡಿ, ಆಫೀಸರ್ ದೊಡ್ಡ ಆಫೀಸರ್ ಬಂದ್ರೆ ಮಾತಾಡಿ ಅವ್ರ ಜೊತೆ.
ಬಂದಿದ್ದಾರೆ, ನೀವು ಗಲಾಟೆ ಮಾಡಿದ್ರೆ.
ನೋಡಿ ಸಾಹೇಬ್ರು ಇದ್ದಾರೆ ನೋಡಿ ಅಲ್ಲಿ, ಹೋಗಿ ಅವ್ರ ಹತ್ರ ಮಾತಾಡಿ, ಅವರೇ ಹೇಳ್ತಾರೆ. ಈ ಕಡೆ ಅವರೇ ಹೋಗಿ ಸರ್, ಅವ್ರ ಅವ್ರ ಎಷ್ಟೊಂದು ಆಗ್ತೈತೆ, ನೋ ಅಂದ್ರೆ ಆಗಲ್ಲ.
ಆಮೇಲೆ ಮಾಡ. ಏ ಆಮೇಲೆ ಬಾ.
ನಿಮ್ಗೆ ಎಲ್ಲ ಕಿರೀಟ ಕೊಟ್ಬಿಡ್ತಾರೆ ಈಗ.
ಬಂದ ಬಂದು ಬರ್ತಾನೆ ಬನ್ನಿ.
See, if it is illegal anyway ಅದು ಹೊಡಿಲೇಬೇಕು.
ಅಲ್ಲ, ಆಯ್ತು. Let them give the papers, we will take and our
ನೀವು ಅವ್ರ ಹತ್ರ ಕೇಳೋದೆಲ್ಲ ಮುಗಿದೋಗಿದೆ. ಈಗ ನನ್ ಕೊಡಿ, ಸರಿನಾ?
ನಮ್ಮ ಪೇಪರ್ಸ್ ಕೊಡ್ತೀವಿ.
ಹಾಂ, ಬನ್ನಿ, ಆಯ್ತು. ಸರಿ, ಇದು ಯಾರು ಓನರ? ನೀವೇನಾ? ನಿಮ್ದೇನು ಡಾಕ್ಯುಮೆಂಟ್ ಇದೆ ತಗೊಂಡು ಬನ್ನಿ ಸ್ಟೇಷನ್ಗೆ. ಓಕೆ, ಈಗ ಇಲ್ಲಿ ಓಡಾಡೋಕ್ಕೆ, ಜನಕ್ಕೆ ಓಡಾಡೋಕ್ಕೆ ಜಾಗ ಬಿಟ್ಬಿಟ್ಟು ಸೈಡಿಗೆ ಹಾಕ್ಬೇಕು. ಯಾವನ್ ಜೆ ಸಿ ಬಿ ಅವನು? ಏಯ್, ಡ್ರೈವರ್ ಯಾವನು?
ಏ ಡ್ರೈವರ್ ಬರ್ರಪ್ಪ.
ಏಯ್, ನಮ್ಮವ್ರು ಯಾರು ಹೇಳಿದ? ಯಾಕೆ ನಿಮ್ಗೆ ಹೇಳಿದ್ರೆ ಒಂದು ಜುಡಿಷಿಯಲ್ ಆಫೀಸರ್ಗೆ ಒಂದು ಡ್ರೈವರ್ ಮಾತು ಕೇಳಲ್ಲ ನಿಮಗೆ? ಹಾಂ, ಹಿಂಗೆ ರೋಡಲ್ಲಿ ಅಡ್ಡ ಹಾಕೊಂಡು ಹೊಡಿತಾರದು.
ಏ ಕೀ ಕೊಡ ಸರ್. ಇಲ್ಲ
ಕಳ್ಸ. ಏಯ್ ಏಯ್, ಬೋಡಿ ಮಗನ, ಕೀ ಕೊಡು ಅಂದ್ರೆ ಕೊಡ್ಬೇಕು. ಸರ್, ಮರಿ ಅವ್ನು ಕೊಡು. ಮೇಡಮ್, ಇಲ್ಲಿ ಮೇಲಿಂದ ಇನ್ಸ್ಟ್ರಕ್ಷನ್ ಬಂದಿದೆ, ಸ್ಟಾಪ್ ಮಾಡಿ. ಏನೇನು ರೆಕಾರ್ಡ್ಸ್ ಇದೆ ತಗೊಂಡು ಸ್ಟೇಷನ್ ಬನ್ನಿ. ಏನೇನು ರೆಕಾರ್ಡ್ ಇದೆ? ನಿಮ್ಮ ಇಂಜಿನಿಯರ್ ಯಾರು ಹೋಗಿದ್ದಾನಲ್ಲ ಒಬ್ಬ ಅಲ್ಲಿ ಸ್ಟೇಷನ್, ಆಯಿತಾ?
ಅಸಿಸ್ಟೆಂಟ್
ಸ್ಟಾಪ್ ಮಾಡಿ, ಏನು ಕೆಲಸ ಆಗಬಾರ್ದು. ಶಿವಪ್ಪ, ಆ ಡ್ರೈವರ್ ಯಾರು ಇದ್ದಾರಲ್ಲ, ಕೀ ತಗ. ಇದು ಮಂಜು, ಈಗ ಇನ್ಸ್ಟ್ರಕ್ಷನ್ ಬಂದಿದೆಯಲ್ಲಪ್ಪ ನಿಮಗೆ? ಹೇಳಿದಾರಿಲ್ಲ ನಿಮ್ಮ ಎಸ್ ಪಿ?
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದಾರೆ.
ಹಾಂ, ಯಾರು ನೀವೇನಾ ಎಕ್ಸಿಕ್ಯೂಟಿವ್ ಇಂಜಿನಿಯರು?
ಇದು ಪೇಪರ್ಸ್ ಏನಿದೆ ಒರಿಜಿನಲ್ಸ್ ಕೊಡಿ ನಿಮ್ಮದು.
ನೋ ನೋ ನೋ, ಫಸ್ಟ್ ನೀವು ಹೊಡೆಯಕ್ಕೆ ಬಂದಿದ್ದೀರಾ, ಗೊತ್ತಾಯ್ತಲ್ಲ? ಸುಮ್ಮನೆ ಇಲ್ಲಿ ತರಲೆ ಮಾಡಬೇಡಿ. ಲ್ಯಾಂಡ್ ಆರ್ಡರ್ ಆದರೆ ನಾವು ಒಳಗೆ ತಕೊಂಡು ಹೋಗ್ತೀನಿ, ಗೊತ್ತಾಯ್ತಲ್ಲ? ಒಂದು ಇನ್ಸ್ಟ್ರಕ್ಷನ್ ಮೇಲಿಂದ ಬಂದಮೇಲೂ ನೀವು ಕತೆ ಹೇಳಿದ್ರೆ ನೀವು
ಕತೆ ಏನು ಹೇಳ್ತಿಲ್ಲ ಸರ್, ಅದು ಸರ್ವೆ ನಂಬರ್ ಬೇರೆ ಇತ್ತು, ಅದಕ್ಕೆ
ಇನ್ನೇನು? ನಿಮಗೆ ಧೈರ್ಯ ಇದ್ರೆ ಬಂದು ಹೊಡಿಬೇಕಿತ್ರಿ ಯಾವಾಗ್ಲೇನೆ. ನೀವೇನು ಪೊಲೀಸ್ ಅಸಿಸ್ಟೆಂಟ್ ಕೇಳಿಲ್ಲ ನೀವು?
ಅವಾಗಲೇ ತೊಗೊಂಡಿದ್ದೀವಿ ಸರ್, ನಿಮ್ಮ ಪ್ರೊಟೆಕ್ಷನ್ ತೊಗೊಂಡಿದ್ದೀವಿ.
ಹಾಂ, ಅದನ್ನೇ ಹೇಳ್ತಾ ಇರೋದು, ಅದಕ್ಕೇನೆ.
ನಿಮ್ಮ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ.
ಈಗ ಈಗ ನೋಡ್ರಿ, ನಾನು ಹೇಳ್ತಾ ಇದ್ದೀನಿ as A C P jurisdiction A C P, ನೀವು ಏನಿದೆ ಡಾಕ್ಯುಮೆಂಟ್ ತಗೊಂಡು ಸ್ಟೇಷನ್ಗೆ ಬನ್ನಿ, ಗೊತ್ತಾಯ್ತಲ್ಲ?
okay, ಕೊಡಿ ಡಾಕ್ಯುಮೆಂಟ್ಸ್, ನಿಮ್ಮ ಡಾಕ್ಯುಮೆಂಟ್ಸ್ ಕೊಡಿ.
ನಿಮ್ಮ ಡಾಕ್ಯುಮೆಂಟ್ ತಗೊಂಬರ್ರಿ, ಅವ್ರು ತರಿಸ್ತೀವಿ
ಆಯಿತು, ತರ್ತೀವಿ ಬಿಡಿ, ಆಯಿತು, ತೊಗೊಂಬರ್ತೀವಿ.
ತರಿಸ್ತೀವಿ ಅವ್ರದ್ದು.
ಅಲ್ಲ, ನಮಗೇನು ಇನ್ಸ್ಟ್ರಕ್ಷನ್ಸ್ ಇದೆ, ಆ ಪೇಪರ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ, ಲಾ ಸೆಕ್ಷನ್ ಹತ್ರ ಚೆಕ್ ಮಾಡಿಸಿ ಅಂತ ಹೇಳಿದ್ದಾರೆ.
That's why I am asking, okay?
ಅದಕ್ಕೆ ಪೇಪರ್ಸ್ ಕೊಡಲಿ ಅವರು.
That's why I am asking.
ಅದೇ ಪೇಪರ್ಸ್ ಕೊಡಲಿ ಅವರು.
ಒಂದು ಒಂದು ಜುಡಿಸೆಕ್ಷನಲ್ಲಿ ಇವರು ಮಿನಿಸ್ಟ್ರ್ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸುಮ್ಮನೆ ಹೋಗ್ತಾರೆ.
ಕೊಟ್ಟಿದ್ದೀವಿ ಸರ್, ಮೂರು ಕಿತ ಕೊಟ್ಟಿದ್ದೀವಿ
ನೀವು ನಿಮ್ಮ ಪಾಡಿಗೆ ನೀವು ಮಾಡ್ತಾ ಇದ್ರೆ.
ಸರ್, ಮೂರು ಕಿತ ಕೊಟ್ಟಿದ್ದೀನಿ ಸರ್.
ಇರಪ್ಪ, ಆಯ್ತು, ನಿಂದೇನಿದೆ ತಗೊಂಬ, ನಿಂದು ತಗೊಂಬ, ನಿಂದು ತಗೊಂಬ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಇಲ್ಲಿ ನೂರು ಜನ ಸೇರಿಸ್ಕೊಂಡು ಇಲ್ಲಿ.